Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Ambani News ಟಿವಿಗೆ ಸ್ವಾಗತ. ಚಿಂತಾಮಣಿ ನಗರದ ವರದಾದ್ರಿ ಬೆಟ್ಟದಲ್ಲಿ ನಗರ ಠಾಣೆ ಪೊಲೀಸರಿಂದ ಚಾರಣ ವೀಕ್ಷಣೆ ಮತ್ತು ಸ್ವಚ್ಛತಾ ಅಭಿಯಾನ. ಚಿಂತಾಮಣಿ ಉಪವಿಭಾಗದ ಡಿವೈಎಸ್‌ಪಿ ಮುರಳೀಧರ್, ಪಿಎಸ್ಐ ವಿಜಯಕುಮಾರ್ ರವರ ನೇತೃತ್ವದಲ್ಲಿ ಶುಕ್ರವಾರದಂದು ಚಿಂತಾಮಣಿಯ ಹೃದಯ ಭಾಗದಲ್ಲಿರುವ ವರದಾದ್ರಿ ಬೆಟ್ಟದಲ್ಲಿ ಶುಕ್ರವಾರದ ಬೆಳಗಿನ ಜಾವ ಚಿಂತಾಮಣಿ ನಗರ ಠಾಣೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಸಹಯೋಗದಲ್ಲಿ ಚಾರಣ ವೀಕ್ಷಣೆ ಮತ್ತು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಚ್ಛತಾ ಅಭಿಯಾನ ನೇತೃತ್ವ ವಹಿಸಿ ಮಾತನಾಡಿದ ಡಿವೈಎಸ್‌ಪಿ ಮುರಳೀಧರ್ ರವರು, ಪೊಲೀಸರು ಕೇವಲ ರಕ್ಷಣೆ ನೀಡುವುದಲ್ಲ, ಅವರು ಸಹ ಜನ ಸ್ನೇಹಿಗಳು ಎಂಬ ಅರಿವು ಜನರಲ್ಲಿ ಮೂಡಬೇಕಿದೆ. ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುತ್ತೇವೆ. ಅದರಂತೆಯೇ ಇಂದು ವರದಾದ್ರಿ ಬೆಟ್ಟದ ಚಾರಣ ಮತ್ತು ವೀಕ್ಷಣೆ ಜೊತೆಗೆ ಸ್ವಚ್ಛತಾ ಅಭಿಯಾನ ಕೈಗೊಂಡಿದ್ದೇವೆ ಎಂದರು. ತಾಲೂಕು ಮತ್ತು ಜಿಲ್ಲಾ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತಿದ್ದು ಮತ್ತು ಜನತೆಯು ಸ್ವಚ್ಛತೆಯ ಬಗ್ಗೆ ವಿಫಲರಾಗಿದ್ದು, ಪ್ರತಿಯೊಬ್ಬರಲ್ಲೂ ಸ್ವಚ್ಛತೆಯ ಅರಿವು ಮೂಡಬೇಕೆಂಬ ಉದ್ದೇಶದಿಂದ ಪೊಲೀಸ್ ಇಲಾಖೆಯು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಸ್ವಚ್ಛತೆ ಬೆಳವಣಿಗೆಯ ಸಂಕೇತವಾಗಿದ್ದು, ಅಲ್ಲದೆ ಮನುಷ್ಯರಿಗೆ ಶಿಸ್ತು ಮತ್ತು ಆರೋಗ್ಯ ತಂದುಕೊಡುತ್ತಿದೆ. ಹೀಗಾಗಿ ಸ್ವಚ್ಛತಾ ಮನೋಭಾವನೆ ಮನೆ ಮನೆಗಳಿಗೆ ಮುಟ್ಟಿಸುವ ಕಾಯಕ ಪ್ರತಿ ಇಲಾಖೆಯಿಂದ ನಡೆಯಬೇಕೆಂದು ನನ್ನ ಆಶಯ ಸಹ ಆಗಿದೆ ಎಂದರು. ನಗರ ಠಾಣೆಯ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಚಾರಣ ಕೈಗೊಳ್ಳುವುದರಿಂದ ಅದರೊಂದಿಗೆ ಬೆಟ್ಟದ ಮೆಟ್ಟಿಲು ಮತ್ತು ಮೇಲ್ಭಾಗದಲ್ಲಿ ಬಿದ್ದಿದ್ದ ಪ್ಲಾಸ್ಟಿಕ್ ಬಾಟಲ್, ಕವರ್ ಮತ್ತಿತರ ಕಸಕಡ್ಡಿಗಳನ್ನು ಸಂಗ್ರಹ ಮಾಡಿ ಸ್ಥಳಾಂತರ ಮಾಡುವ ಮೂಲಕ ಸ್ವಚ್ಛತಾ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಚಿಂತಾಮಣಿ ಪಟ್ಟಣದ ಮಧ್ಯಭಾಗದಲ್ಲಿರುವ ವರದಾದ್ರಿ ಆಂಜನೇಯ ಸ್ವಾಮಿ ಬೆಟ್ಟದ ದೇವಸ್ಥಾನ ಆವರಣದಲ್ಲಿದ್ದೀವಿ. ಈ ದಿವಸ ನಮ್ಮ ಚಿಂತಾಮಣಿ ಪಟ್ಟಣ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಗೂ ಅಧಿಕಾರಿ ಮಿತ್ರರೊಂದಿಗೆ ನಾವು ಈ ದೇವಸ್ಥಾನವನ್ನು ವೀಕ್ಷಣೆ ಮಾಡಲು ಬಂದಿದ್ದೀವಿ. ಬಟ್ ಆದರೆ ಈ ದೇವಸ್ಥಾನ ಹೋಗುವ ದಾರಿಯಲ್ಲಿ ಮತ್ತು ಆವರಣದಲ್ಲಿ ಸಾಕಷ್ಟು ಪ್ಲಾಸ್ಟಿಕ್ ಬಿಸಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಪದೇ ಪದೇ ತಾಲೂಕು ಆಡಳಿತ, ಮುನ್ಸಿಪಾಲ್ಟಿ ಆಡಳಿತರವರು, ಅಧಿಕಾರಿ ಮತ್ತು ಮುನ್ಸಿಪಾಲ್ಟಿ ಸಿಬ್ಬಂದಿಯವರು ಜನರಿಗೆ ಜನರಿಗೆ ಹೇಳ್ತಾ ಇದ್ರೂ ಸಹ ನೀವು ಇನ್ನೂ ಪ್ಲಾಸ್ಟಿಕ್ ಇಲ್ಲಿ ಬಿಸಾಡುವುದು ಗಮನಕ್ಕೆ ಬಂದಿರ್ತದೆ. ನೀವು ಎಜುಕೇಟೆಡ್ಸಾ ಅನ್ ಅನ್ಎಜುಕೇಟೆಡ್ಸಾ ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ನಮ್ಮ ಚಿಂತಾಮಣಿ ನಾಗರಿಕ ಮಿತ್ರರಲ್ಲಿ ಮನವಿ, ಎಲ್ಲ ಚಿಂತಾಮಣಿ ನಗರವನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡೋಣ. ಎಲ್ಲರೂ ಕೈ ಜೋಡಿಸಿ. ನಮಸ್ಕಾರ.
ಫೋಟೋಗ್ರಫಿ ಎಲ್ಲ ಕವರ್ ಆಗ್ತೀವ?
ಆಗ್ತೀರಾ ಸರ್.
ಏನು ಹೇಳ್ಬೇಕೇನಪ್ಪ? ಬಾ, ಹತ್ರ ಬಾ, ಒಂದು ಬೈಕ್ ಯಾರಿಗಾದ್ರೂ ಕಳಿಸಿ ಮುಂದೆ. ಹತ್ರ ಬಾ.
ಇನ್ನು ಹತ್ರ ಬಾ ಸಾಹೇಬ್.
ಡಿ ಎಸ್ ಪಿ ಸಾಹೇಬರು ಪ್ಲಾಸ್ಟಿಕ್ ಮುಕ್ತ ಮಾಡೋದಕ್ಕೆ ವರದಾದ್ರಿ ಬೆಟ್ಟ ಹತ್ತಿದ್ದಾರೆ. ಎಲ್ಲ ಟ್ರೆಕ್ಕಿಂಗ್ ಟೈಪು ಸಿಬ್ಬಂದಿಯೊಂದಿಗೆ ಸಾಹೇಬರು ಪ್ಲಾಸ್ಟಿಕ್ ಅನ್ನು ಹಾಯ್ತಾ ಇರೋದು ತಾವು ನೋಡ್ತಾ ಇದ್ದಾರೆ. ಡಿ ಎಸ್ ಪಿ ಸಾಹೇಬರು ಪ್ಲಾಸ್ಟಿಕ್ ಮುಕ್ತ ಮಾಡೋದಕ್ಕೆ ವರದಾದ್ರಿ ಬೆಟ್ಟ ಹತ್ತಿದ್ದಾರೆ. ಎಲ್ಲ ಟ್ರೆಕ್ಕಿಂಗ್ ಟೈಪು ಸಿಬ್ಬಂದಿಯೊಂದಿಗೆ ಸಾಹೇಬರು ಪ್ಲಾಸ್ಟಿಕ್ ಅನ್ನು ಹಾಯ್ತಾ ಇರೋದು ತಾವು ನೋಡ್ತಾ ಇದ್ದಾರೆ.